ಆತ್ಮೀಯ ಸ್ನೇಹಿತರೆಲ್ಲರಿಗೂ First KPSC YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಲೈವ್ ಬಂದಿರತಕ್ಕಂಥ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನೀವೆಲ್ಲರೂ ತುಂಬಾ ಕಾತರದಿಂದ ಕಾಯ್ತಿರ್ತಕ್ಕಂತಹ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರ ಹುದ್ದೆಯ ಭರ್ತಿಯ ವಿಚಾರದ ಕುರಿತು ನಾನು ಇಂದಿನ ಈ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ಒಂದು ಹೊಸ ವಿಷಯದ ಕುರಿತು ತಿಳಿಸಲಿಚ್ಛಿಸುತ್ತೇನೆ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಿಮಗೆ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಪ್ರಮುಖವಾಗಿ ನೋಡಿ, ಅನುದಾನಿತ ಪ್ರೌಢಶಾಲೆಗಳಲ್ಲಿ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಪ್ರಮುಖವಾಗಿ ಏನಾಗ್ತಿದೆಯಪ್ಪ ಅಂತ ಹೇಳಿದ್ರೆ, 5,000ಕ್ಕಿಂತ ಅಧಿಕ ಹುದ್ದೆಗಳಿಗೆ ಏನ್ ಮಾಡಿದ್ರಪ್ಪ ಅಂತ ಹೇಳಿದ್ರೆ, ತುಂಬಲಿಕ್ಕೆ ಒಂದು ಆರ್ಥಿಕ ಇಲಾಖೆ ಅನುಮೋದನೆ ನೋಡಿ, ಮತ್ತೆ ಶಾಲಾ ಶಿಕ್ಷಣ ಇಲಾಖೆ ಕೂಡ ಇದಕ್ಕೆ ಒಂದು ಪರ್ಮಿಷನ್ ನೀಡಿರ್ತಕ್ಕಂಥದ್ದು. ಈ ಪರ್ಮಿಷನ್ ಅಲ್ಲಿ ಸ್ನೇಹಿತರೆ ಪ್ರಮುಖವಾಗಿ ಒಂದು ಹೊಸ ನಿಯಮವನ್ನ ಜಾರಿಗೆ ತಂದಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಈ ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರನ್ನ ಹುದ್ದೆ ಭರ್ತಿ ಮಾಡ್ಕೋಬೇಕಾದ್ರೆ ಮ್ಯಾನೇಜ್ಮೆಂಟ್ನವರು ಈ ಹಿಂದೆನೆ ಅವರು ಒಬ್ಬರನ್ನ ಕೆಲಸಕ್ಕೆ ಇಟ್ಕೊಂಡು, ಅಂದ್ರೆ ಅವ್ರ ಶಾಲೆಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಶಿಕ್ಷಕರನ್ನ ಹತ್ರನೇ ಅವರು ಕಾಂಪ್ರಮೈಸ್ ಮಾಡ್ಕೊಂಡು ಆ ಪೋಸ್ಟ್ ಗಳನ್ನ ಫಿಲ್ ಮಾಡ್ತಾ ಇದ್ರು. ಸೊ ಇದರಿಂದ ಪಾರದರ್ಶಕತೆ ಮತ್ತೆ ಒಂದು ಅಕೌಂಟಬಿಲಿಟಿ ಅಂತಕ್ಕಂಥದ್ದು ನಡೀತಿರ್ಲಿಲ್ಲ. ಸೊ ಹಾಗಾಗಿ ಏನಾಯ್ತಪ್ಪ ಅಂತ ಹೇಳಿದ್ರೆ, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಮನವಿಗಳು ಸರ್ಕಾರದ ಮುಂದೆ ಹೋದಾಗ ತುಂಬಾ ಜನ ಏನ್ ಮಾಡಿದ್ರಪ್ಪ ಅಂತ ಹೇಳಿದ್ರೆ, ಇದರ ಕುರಿತು ಜಾಗೃತಿ ಮೂಡಿಸ್ಲಿಕ್ಕೆ ಪ್ರಾರಂಭಿಸಿದ್ರು. ಸ್ನೇಹಿತರೆ, ಈ ಅನುದಾನಿತ ಶಾಲೆಗಳಲ್ಲಿ ಪ್ರಮುಖವಾಗಿ ಶಿಕ್ಷಕರ ಹುದ್ದೆಯನ್ನು ಭರ್ತಿ ಮಾಡ್ಲಿಕ್ಕೆ ಒಂದು ಹೊಸ ನಿಯಮವನ್ನ, ಅಂದ್ರೆ ಹೊಸ ತಂತ್ರಾಂಶವನ್ನ ಅಭಿವೃದ್ಧಿಪಡಿಸಿದ್ದಾರೆ. ಆ ತಂತ್ರಾಂಶದ ಕುರಿತು ನಾನು ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಈ ತಂತ್ರಾಂಶ 80%ರಷ್ಟು, ಈಗಾಗಲೇ 80% ರಷ್ಟು ರೆಡಿ ಆಗಿದೆ ಈ ತಂತ್ರಾಂಶ. ಸೊ ಇನ್ನು ಈ ತಂತ್ರಾಂಶ 80% ರೆಡಿ ಆಗಿದೆ. ಈ ತಂತ್ರಾಂಶ ಈಗಾಗಲೇ ಕಾರ್ಯನಿರ್ವಹಿಸ್ತಿದೆ. ಈ ನಿರ್ವಹಿಸ್ತಿರ್ತಕ್ಕಂಥ ತಂತ್ರಾಂಶಗಳು ಯಾವ ರೀತಿ ಕಾರ್ಯನಿರ್ವಹಿಸ್ತದೆ, ಮತ್ತೆ ಇದರಲ್ಲಿ ಯಾವ ರೀತಿ ಶಿಕ್ಷಕರ ಹುದ್ದೆಗಳು ಯಾವ ರೀತಿ ಖಾಲಿ ಇದಾವೆ, ಮತ್ತೆ ಯಾವ ರೀತಿ ಮಕ್ಕಳ ಸ್ಟ್ರೆಂತ್ ಇದೆ, ಆ ಶಾಲೆ ಯಾವಾಗ ಅನುದಾನಕ್ಕೆ ಒಳಪಟ್ಟಿತ್ತು, ಇದರ ಸಂಪೂರ್ಣವಾದ ಮಾಹಿತಿಯನ್ನ ನಾನು ಇಂದಿನ ಈ ವಿಡಿಯೋದ ಲೈವ್ ದಲ್ಲಿ ತಮ್ಮೆಲ್ಲರಿಗೂ ತಿಳಿಯಲಿಚ್ಛಿಸುತ್ತಿದ್ದೇನೆ. ಸ್ನೇಹಿತರೆ ನೋಡಿ, ಅನುದಾನಿತ ಪ್ರೌಢಶಾಲೆಗಳಲ್ಲಿ ನಾವು ಈ ಹಿಂದೆ ಈ ಕಳೆದ ಒಂದು 6ರಿಂದ 8 ತಿಂಗಳ ತನಕ, 8 ಮಂತ್ಸ್ ಇಂದ ನಾವು ವೇಟ್ ಮಾಡ್ತಾ ಇದ್ದೀವಿ. ಅನುದಾನಿತ ಶಾಲೆಯ ಶಿಕ್ಷಕರನ್ನ ಯಾವಾಗ ಭರ್ತಿ ಮಾಡ್ಕೊಂತಾರೆ, ಅನುದಾನಿತ ಶಾಲೆಗಳ ಶಿಕ್ಷಕರ ಭರ್ತಿ ಯಾವಾಗ ನಡೆಯುತ್ತದೆ ಅಂತ ಹೇಳಿ ನಾವೆಲ್ಲರೂ ವೇಟ್ ಮಾಡ್ತಾ ಇದ್ವಿ. ಸೊ ವೇಟ್ ಮಾಡ್ತಿರ್ಬೇಕಾದ್ರೆ ಸ್ನೇಹಿತರೆ, ಈಗ ಒಂದು ಆ ಕಾಲ ಕೂಡಿ ಬಂದ್ಬಿಟ್ಟಿದೆ. ಸೊ ಆ ಕಾಲ ಕೂಡಿ ಬಂದಿರೋದ್ರಿಂದ ತಮ್ಮೆಲ್ರಿಗೂ ಒಂದು ಶುಭ ಸುದ್ದಿನೇ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಪ್ರಮುಖವಾಗಿ ಎಲ್ಲಾ ವಿಷಯದ ಶಿಕ್ಷಕರು ಕುರಿತು ನಿಮಗೆ ಮಾಹಿತಿ ದೊರೀತದೆ. ಸೊ ಪೇಪರ್ ಅನೌನ್ಸ್ಮೆಂಟ್ ಕೂಡ ಬಿಡ್ತಾರೆ. ಅದೆಲ್ಲದಕ್ಕೂ ಹೊರತಾಗಿ ತಾವುಗಳೇ ಡೈರೆಕ್ಟ್ ಆಗಿ ವೆಬ್ಸೈಟಿಗೆ ಹೋಗಿ ಯಾವ ಜಿಲ್ಲೆಯಲ್ಲಿ, ಯಾವ ತಾಲೂಕಿನಲ್ಲಿ, ಯಾವ ಊರುಗಳಲ್ಲಿ ಯಾವ ಶಿಕ್ಷಕರ ಹುದ್ದೆಗಳು ಖಾಲಿ ಇದೆ, ಮತ್ತೆ ಎಲ್ಲೆಲ್ಲಿ ಯಾವ ಯಾವ ಒಂದು ಶಿಕ್ಷಕರುಗಳು ಕಾರ್ಯನಿರ್ವಹಿಸ್ತಿದ್ದಾರೆ, ಎಲ್ಲೆಲ್ಲಿ ಖಾಲಿ ಇದೆ ಅಂತಕ್ಕಂಥದ್ದು ತಾವೇ ಸ್ವತಃ ಆಗಿ ಮಾಹಿತಿ ಪಡ್ಕೋಬಹುದು. ಆಮೇಲೆ ಅದಕ್ಕೆ ಸಂಬಂಧಿಸಿದಂತೆ ಅರ್ಜಿನ ಯಾವ ರೀತಿ ಸಲ್ಲಿಸಬೇಕು, ಯಾವ ರೀತಿ ಪಾರದರ್ಶಕವಾಗಿ ನಡೀತದೆ ಅಂತಕ್ಕಂಥದ್ದು ಒಂದು ಪ್ಲಸ್ ಪಾಯಿಂಟ್ ಆಗಿರ್ತಕ್ಕಂಥ ಇದು ತಂತ್ರಾಂಶ. ಈ ತಂತ್ರಾಂಶದ ಒಂದು ಮುಖ್ಯ ಅಡ್ವಾಂಟೇಜ್ ಏನಪ್ಪಾ ಅಂತ ಹೇಳಿದ್ರೆ, ಈ ಹಿಂದೆ ಎಲ್ಲೋ ಒಂದು ಪೇಪರ್ ಅಲ್ಲಿ ನ್ಯೂಸ್ ಯಾವ್ದೋ ಒಂದು ಲೋಕಲ್ ನ್ಯೂಸ್ ಪೇಪರ್ ಅಲ್ಲಿ ಏನ್ ಮಾಡ್ತಿದ್ರು, ಅಡ್ವರ್ಟೈಸ್ ನ ಕೊಡ್ತಾ ಇದ್ರು. ಅಡ್ವರ್ಟೈಸ್ ಕೊಟ್ಟಾಗ ಆ ಅಡ್ವರ್ಟೈಸ್ ಕೊಟ್ಟಿರ್ತಕ್ಕಂಥ ಒಂದು ಇನ್ಫಾರ್ಮೇಶನ್ ಕೆಲವೊಬ್ಬರಿಗೆ ಗೊತ್ತಾಗ್ತಿತ್ತು, ಕೆಲವೊಬ್ಬರಿಗೆ ಗೊತ್ತಾಗ್ತಿರ್ಲಿಲ್ಲ. ತಮ್ಗೆ ಯಾರು ಹತ್ತಿರದಲ್ಲಿರ್ತಾರೆ ಅವ್ರನ್ನೇ ಆ ಮ್ಯಾನೇಜ್ಮೆಂಟ್ ದವರು ತುಂಬಿಕೊಳ್ತಿದ್ರು, ಯಾವ್ದು ರಿಕ್ರೂಟ್ಮೆಂಟ್ ಮಾಡ್ಕೊಂತಿದ್ರು. ಆಗ ಗೊತ್ತಾಗ್ತಿರ್ಲಿಲ್ಲ, ನೀವು ಫೈಟ್ ಮಾಡ್ಲಿಕ್ಕೆ ಹೋಗ್ತಿರ್ಲಿಲ್ಲ, ಅಲ್ಲಿ ಕೂಡ ಕಾಂಪಿಟೇಷನ್ ಅಂತಕ್ಕಂಥದ್ದು ಇರ್ತಾನೆ ಇರ್ಲಿಲ್ಲ. ಸೊ ಹಾಗಾಗಿ ಈಗ ಕಾಂಪಿಟೇಷನ್ಸ್ ಇರ್ದೇ ಇದ್ದಾಗ ಯಾರ ವ್ಯಕ್ತಿ, ಒಬ್ನೇ ವ್ಯಕ್ತಿ ಇದ್ರೆ ಒಬ್ನಿಗೆ ಸೆಲೆಕ್ಟ್ ಮಾಡ್ತಿದ್ರು. ಆ ಒಂದು ಸಿಚುವೇಶನ್ಸ್ಗಳು ಎಲ್ಲಾ ಒಂದು ಅನುದಾನಿತ ಶಾಲೆಗಳಲ್ಲಿ ಮಾಡ್ಕೊಂಡಿದ್ರು. ಸೊ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಬಿಟ್ಟು ಮತ್ತೆ ನಿರುದ್ಯೋಗ ಸಮಸ್ಯೆಗಳು ನಮ್ಮೆಲ್ಲ ಒಂದು ನಿರುದ್ಯೋಗ ಸಮಸ್ಯೆ ಯಾವ ರೀತಿ ಇದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದರ ವಿಚಾರದ ಕುರಿತು ಸಾಕಷ್ಟು ಒಂದು ಅಧ್ಯಯನ ಮಾಡಿಬಿಟ್ಟು, ಅಂದ್ರೆ ಒಂದು ಸೂಚನೆಗಳನ್ನ ತಕೊಂಡ್ಬಿಟ್ಟು ಒಂದು ಉತ್ತಮವಾದ ಒಂದು ತಂತ್ರಾಂಶವನ್ನ ರೆಡಿ ಮಾಡಿದೆ. ಆ ತಂತ್ರಾಂಶದಲ್ಲಿ ಅತಿ ಮುಖ್ಯವಾಗಿ ಸ್ನೇಹಿತರೆ ಏನಾಗ್ತಾ ಇದೆ ಅಂದ್ರೆ ಮೊದಲನೇದಾಗಿ ಈ ತಂತ್ರಾಂಶವನ್ನ ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು ಶಾಲಾ ಶಿಕ್ಷಣ ಇಲಾಖೆ. ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಅತಿ ಪ್ರಮುಖವಾಗಿ ನೋಡಿ ಇಲ್ಲಿ ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಒಂದು EDS ಅಂತ ಹೇಳಿ ಒಂದು ತಂತ್ರಾಂಶವನ್ನ ಅಭಿವೃದ್ಧಿ ಪಡಿಸಿದ್ದಾರೆ. ಇದನ್ನ DDO ರವರು ಮ್ಯಾನೇಜ್ಮೆಂಟ್ ಮಾಡ್ತಾರೆ, ಅಂದ್ರೆ BO ರವರು ಮ್ಯಾನೇಜ್ಮೆಂಟ್ ಮಾಡ್ತಾರೆ. ಈ EDS ತಂತ್ರಾಂಶದಲ್ಲಿ ಪ್ರಮುಖವಾಗಿ ಏನೇನು ಒಂದು ಉತ್ತಮವಾಗಿರ್ತಕ್ಕಂಥ ಇನ್ಫಾರ್ಮೇಶನ್ಸ್ ಗಳು ಇದಾವೆ ಅಂತಕ್ಕಂಥದ್ದನ್ನ ತಮ್ಮ ಮುಂದೆ ಇವತ್ತು ನಾನು ಹೇಳ್ತಾ ಇದ್ದೀನಿ. ಸೊ ಏನಪ್ಪಾ ಅಂತ ಹೇಳಿದ್ರೆ, ಈ ಕಾರ್ಯವನ್ನ ಯಾರು ನಿರ್ವಹಿಸ್ತಾರೆ ಅಂದ್ರೆ BO ರವರು ಈ ಕಾರ್ಯವನ್ನ ನಿರ್ವಹಿಸ್ತಾರೆ. ಅಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಈ ತಂತ್ರಾಂಶವನ್ನ ನಿರ್ವಹಣೆ ಮಾಡ್ತಾರೆ. ಈ ತಂತ್ರಾಂಶವನ್ನ ನಿರ್ವಹಣೆ ಮಾಡ್ತಾರೆ.
ಈ BEO ಅವರ ಕಾರ್ಯ ಏನಪ್ಪಾ ಅಂದ್ರೆ, ಈ BEO ಅವರ ಇವ್ರು ಏನ್ ಕಾರ್ಯನಿರ್ವಹಿಸ್ತಾರಪ್ಪ ಅಂದ್ರೆ, ಇವ್ರು ಪ್ರಮುಖವಾಗಿ ಇವ್ರ ಕಾರ್ಯ ಏನಪ್ಪಾ ಅಂತ ಹೇಳಿದ್ರೆ, ತಮ್ಮ ತಾಲೂಕಿನಲ್ಲಿ ಅಂದ್ರೆ ತಮ್ಮ ತಾಲೂಕಿನಲ್ಲಿ ಇರ್ತಕ್ಕಂತಹ ಶಾಲೆಗಳು ಅಂದ್ರೆ ಅನುದಾನಿತ ಶಾಲೆಗಳು, ಅನುದಾನಿತ ಶಾಲೆಗಳು ಎಷ್ಟಿದಾವೆ ಅಂತಕ್ಕಂತ ಒಂದು ಇನ್ಫಾರ್ಮೇಶನ್ ಅನ್ನ ಕಲೆಕ್ಷನ್ ಮಾಡ್ತಾರೆ. ಅವ್ರ ತಾಲೂಕಿನಲ್ಲಿ ಇರ್ತಕ್ಕಂಥ ಅನುದಾನಿತ ಶಾಲೆಗಳು ಎಷ್ಟಿದಾವೆ ಅಂತಕ್ಕಂಥದನ್ನ ಅವರು ಕನ್ಫರ್ಮೇಶನ್ ಮಾಡ್ಕೊಂತಾರೆ. ಆ ಶಾಲೆಗಳು ಎಷ್ಟಿದಾವೆ ಅಂತೇಳಿ ಕನ್ಫರ್ಮೇಶನ್ ಮಾಡ್ಕೊಂಡ ನಂತರ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಲೆಕ್ಕ ಹಾಕ್ತಾರೆ. ನಂತರ ಅಲ್ಲಿರ್ತಕ್ಕಂಥ ಶಿಕ್ಷಕರು ಎಷ್ಟು ಜನ ಇದ್ದಾರೆ, ನಂತರ ಎಷ್ಟು ಶಿಕ್ಷಕರ ಹುದ್ದೆಗಳು ಖಾಲಿ ಇದೆ, ಎಷ್ಟು ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ನಂತರ ಯಾವ ವಿಷಯದ ಶಿಕ್ಷಕರು ಖಾಲಿ ಇದೆ, ಯಾವ ವಿಷಯ ಅಂದ್ರೆ ಯಾವ ವಿಷಯದ ಶಿಕ್ಷಕರು ಹುದ್ದೆ ಖಾಲಿ ಇದೆ. ಅವ್ರಿಗೆ ಪ್ರಸ್ತಾವನೆ ಸಲ್ಲಿಸಲಿಕ್ಕೆ ಅವಕಾಶ. ಈ ತಂತ್ರಾಂಶದಲ್ಲಿ ಅತಿ ಮುಖ್ಯವಾಗಿ BO ಅವರು ಕಾರ್ಯನಿರ್ವಹಿಸಬೇಕು. BO ಅವರು ಏನ್ ಕಾರ್ಯನಿರ್ವಹಿಸ್ಬೇಕಪ್ಪ ಅಂದ್ರೆ ಡಾಟಾವನ್ನ ಕಲೆಕ್ಟ್ ಮಾಡ್ಬೇಕು. ಡಾಟಾವನ್ನ ಅಂದ್ರೆ ತಾಲೂಕು ಒಂದ್ ಡಿಸ್ಟಿಕ್ ಇದೆ ಅಂತ ತಿಳ್ಕೊಳ್ರಿ, ಒಂದ್ ಜಿಲ್ಲೆ. ಆ ಜಿಲ್ಲೆ ಒಳಗಡೆ DDP office ಇರುತ್ತೆ, DDP ಅದರ ಕೆಳಗಡೆ BO ಅವರು ಬರ್ತಾರೆ. BO ಅವರು ಬಂದ್ಬಿಟ್ಟು ಇವ್ರು ಏನ್ ಮಾಡ್ಬೇಕಪ್ಪ BO ಅವರಪ್ಪ ಅಂತ ಹೇಳಿದ್ರೆ, ಇವ್ರು ಪ್ರಮುಖವಾಗಿ ಆ ತಾಲೂಕಿನಲ್ಲಿ ಇರ್ತಕ್ಕಂತಹ ಅನುದಾನಿತ ಶಾಲೆಗಳು ಎಷ್ಟು ಅನುದಾನಿತ ಶಾಲೆಗಳಿದಾವೆ ಆ ಅನುದಾನಿತ ಶಾಲೆಗಳ ಮಾಹಿತಿಯನ್ನ ಪಡಿಬೇಕು. ಆ ಅನುದಾನಿತ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳ ಸಂಖ್ಯೆ, ಅಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಲಭ್ಯಗಳು, ಮತ್ತೆ ಅಲ್ಲಿರ್ತಕ್ಕಂತಹ ಒಂದು ಶಿಕ್ಷಕರ ಸಂಖ್ಯೆ, ಮತ್ತೆ ಅಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳು, ಶಿಕ್ಷಕರ ಖಾಲಿ ಹುದ್ದೆಗಳು, ಇಷ್ಟನ್ನ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಈ ಡೇಟಾವನ್ನ ಕಲೆಕ್ಟ್ ಮಾಡ್ಕೊಂಡ್ರೆ ಈ ಡಾಟಾವನ್ನ ಎಲ್ಲಿ ತುಂಬಬೇಕು ಇವರು ಅಂತ ಹೇಳಿದ್ರೆ, ಈ ಸಾಫ್ಟ್ವೇರ್ ಅಂತ ಹೇಳಿದೆನಲ್ಲ ನಾನು, EEDS software ಅಂತ ಹೇಳಿ, ಈ EEDS software ನಲ್ಲಿ ಇವ್ರು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಫಿಲ್ ಮಾಡ್ಬೇಕು. ಅಲ್ಲಿ ಫಿಲ್ ಮಾಡಿದಾಗ ಏನ್ ಫಿಲ್ ಮಾಡ್ತಾರೆ, ಅಲ್ಲಿ ಇರ್ತಕ್ಕಂಥ ಅನುದಾನಿತ ಶಾಲೆಯ ಹೆಸರು, ಅದು ಯಾವಾಗ ಅನುದಾನಕ್ಕೆ ಒಳಪಟ್ಟಿತ್ತು, ಯಾವಾಗ ಅನುದಾನಕ್ಕೆ ಒಳಪಟ್ಟಿತ್ತು, ಯಾವಾಗ ಅನುದಾನಕ್ಕೆ ಒಳಪಟ್ಟಿತ್ತು, ನಂತರ ಅನುದಾನಕ್ಕೆ ಒಳಪಟ್ಟ ನಂತರ ಆ ಶಿಕ್ಷಣ ಸಂಸ್ಥೆ ಅಂದ್ರೆ ಶಿಕ್ಷಣ ಆ ಶಾಲೆಯು ಶಿಕ್ಷಕರನ್ನ ಯಾವ ರೀತಿ ಭರ್ತಿ ಮಾಡ್ಕೊಂಡಿದೆ, ಪ್ರಸ್ತುತ ಇರ್ತಕ್ಕಂಥ ಶಿಕ್ಷಕರ ಸಂಖ್ಯೆ ಎಷ್ಟು, ಖಾಲಿ ಇರ್ತಕ್ಕಂಥ ಶಿಕ್ಷಕರ ಸಂಖ್ಯೆ ಎಷ್ಟು, ಯಾವ ವಿಷಯದ ಶಿಕ್ಷಕರು ಖಾಲಿ ಇದ್ದಾರೆ, ಈ ರೀತಿ ಒಳಗಡೆ ಎಲ್ಲಾ ಡಾಟಾಗಳನ್ನ ಈ ತಂತ್ರಾಂಶದಲ್ಲಿ ಏನ್ ಮಾಡ್ಬೇಕು, BO ಅವರು ಅಪ್ಲೋಡ್ ಮಾಡಬೇಕು. BO ಅವರು ಅಪ್ಲೋಡ್ ಮಾಡಿಬಿಟ್ಟು ಅದನ್ನ ವೈಫೈ, ಅದನ್ನ PDF, ಅದನ್ನ PDF ರೂಪದಲ್ಲಿ ಏನ್ ಮಾಡ್ಬೇಕು, ವೆಬ್ಸೈಟಿಗೆ ತನ್ನ ಸ್ವಹ ದೃಢೀಕರಣದ ಮೂಲಕ ಇವ್ರೇನ್ ಮಾಡ್ಬೇಕು, ಮುಂದಿನ ಹಂತಕ್ಕಂದ್ರೆ ಶಿಕ್ಷಣ, ಇವಾಗ ನಾವು ಆ ಶಿಕ್ಷಕರ ಹುದ್ದೆ ಭರ್ತಿ ಮಾಡ್ಲಿಕ್ಕೆ ಇವರು ಅರ್ಹರಿದ್ದಾರೆ ಅಂತಕ್ಕಂಥದನ್ನ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡ್ಬೇಕು. ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡಿದಾಗ ಸ್ನೇಹಿತರೆ, ನಮಗೆ ಆಟೋಮೆಟಿಕಲಿ ಎಲ್ಲಿ ಯಾವ ತಾಲೂಕಿನಲ್ಲಿ ಎಷ್ಟು ಅನುದಾನಿತ ಶಾಲೆಗಳಿದಾವೆ, ನಂತರ ಆ ಶಾಲೆಗಳಲ್ಲಿ ಎಷ್ಟು ಜನ ಶಿಕ್ಷಕರು ಕಾರ್ಯನಿರ್ವಹಿಸ್ತಿದ್ದಾರೆ, ನಮ್ಗೆ ಯಾವ ಹುದ್ದೆ ಬೇಕು, ಯಾವ ಪೋಸ್ಟ್ ಬೇಕು, ರೋಸ್ಟರ್ ಯಾವುದು, ಮೀಸಲಾತಿ ಯಾವುದು, ಎಲ್ಲದೂ ಕೂಡ ಇಲ್ಲಿ BO ಅವರು ಫಿಲ್ ಮಾಡ್ಬೇಕು ಸ್ನೇಹಿತರೆ. ಆಯ್ತಾ? ಇದು ನಮ್ಮೆಲ್ಲಾ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಇನ್ಫಾರ್ಮೇಶನ್ ಅನ್ನ ಕೊಡ್ತದೆ ಸ್ನೇಹಿತರೆ. ಸೊ ಹಾಗಾಗಿ ತಮ್ಮೆಲ್ಲರಿಗೂ ಈ ಇನ್ಫಾರ್ಮೇಶನ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಪ್ರಮುಖವಾಗಿ ನೋಡಿ ಇಲ್ಲಿ ಏನಿಲ್ಲ, ನಿಮ್ಗೇನು ಈ ವಿಡಿಯೋ ಮಾಡಿರ್ತಕ್ಕಂಥ ಒಂದು ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಅನುದಾನಿತ ಶಾಲೆಗಳ ಒಳಗಡೆ ಈ ತಂತ್ರಾಂಶದ ಕುರಿತು ಒಂದು 6 ತಿಂಗಳಿಂದ ಏನ್ ನಡೀತಿದ್ದೆಲ್ಲ ಗೊಂದಲಗಳನ್ನ ಅದನ್ನೆಲ್ಲ ಬಗೆಹರಿಸಿದ್ದಾರೆ. ಸದ್ಯದಲ್ಲೇ ಅಂದ್ರೆ ಟೋಟಲ್ ಮಾರ್ಚ್ ಒಂದು 15ರಿಂದ 20ನೇ ತಾರೀಕು ಒಳಗಡೆನೆ ಸಂಪೂರ್ಣವಾಗಿ ಈ ಡಾಟಾಗಳೆಲ್ಲ ವೆಬ್ಸೈಟಿಗೆ ಅಪ್ಲೋಡ್ ಆಗ್ತದೆ. ಸೊ ಅವಾಗ ಅರ್ಜಿಯನ್ನ ಆಹ್ವಾನಿಸ್ತಾರೆ. ಆ ಅರ್ಜಿಯನ್ನ ಆಹ್ವಾನಿಸಂದ್ರೆ ಅವರೇ ಶಾಲೆಯವರೇ ಒಂದು ಪಬ್ಲಿಕೇಶನ್ಸ್ ಕೊಡ್ತಾರೆ, ನಮಗೆ ಶಾಲೆ ಇಷ್ಟು ಪೋಸ್ಟ್ಗಳನ್ನ ತುಂಬ್ತಾ ಇದೀವಿ ನಮ್ಮ ಶಾಲೆಯಲ್ಲಿ ಅಂತೇಳಿ. ತಾವುಗಳೆಲ್ಲರೂ ತಮ್ಮ ಹತ್ತಿರದ ತಾಲೂಕು, ಜಿಲ್ಲಾ, ಇತರೆ ಕೇಂದ್ರಗಳಲ್ಲಿ ಇರ್ತಕ್ಕಂಥ ಶಾಲೆಗಳಲ್ಲಿ ತಮ್ಮ ಅರ್ಹತೆಗೆ ತಕ್ಕಂತೆ ಆ ಶಾಲೆಗಳಲ್ಲಿ ಅರ್ಜಿಯನ್ನು ಆಹ್ವಾನಿಸಿ ಆ ಹುದ್ದೆಯನ್ನ ಪಡೀಲಿಕ್ಕೆ ತಮ್ಮೆಲ್ಲರಿಗೂ ಅನುಕೂಲ ಆಗ್ಲಿ ಅಂತಕ್ಕಂಥದನ್ನ ನಾ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ ಸ್ನೇಹಿತರೆ. ತಮ್ಮ ಯಾರಿಗೂ ಡೌಟ್ಸ್, ಏನೇ ಡೌಟ್ಸ್ಗಳಿದ್ದರೂ ದಯಮಾಡಿ ತಮ್ಮದೇನೇ ಡೌಟ್ ಇದ್ರು ಸ್ನೇಹಿತರೆ ತಾವು ಇಲ್ಲಿ ನಮ್ಮನಿಗೆ ಕೇಳಬಹುದು. ಸ್ನೇಹಿತರೆ ಯಾರಾದರೂ ಡೌಟ್ಸ್ ಏನೇ ಇದ್ರು ಕೇಳಬಹುದು ಸ್ನೇಹಿತರೆ. ಓಕೆ, ಸೊ ಯಾರು ಕೂಡ ಲೈವ್ ಅಲ್ಲಿ ತುಂಬಾ ಜನ ಕಡಿಮೆ ಜಾಯಿನ್ ಆಗಿದ್ದಾರೆ. ಸೊ ಹಾಗಾಗಿ ಅದೇನು ಯಾರು ಕೂಡ ಡೌಟ್ಸ್ ಬಗ್ಗೆ ಏನು ಕೇಳ್ತಾ ಇಲ್ಲ ಸ್ನೇಹಿತರೆ. ಆಯ್ತು, ಓಕೆ, thanks. ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ತಿಳ್ಕೊಂತೀನಿ. ಸೊ ತಮ್ಮೆಲ್ಲರೂ ನಮ್ಮ YouTube channel subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇನ್ನಿತರ ಯಾವುದೇ ಮಾಹಿತಿ ಅನುದಾನಿತ ಶಾಲೆಗಳಿಗೆ ಸಂಬಂಧಿಸಿದ್ದರೂ ನಾನು ಈ ವಿಡಿಯೋ ಮೂಲಕ ನಮ್ಮೆಲ್ಲರಿಗೂ ತಿಳಿಸಲು ಇಚ್ಛಿಸ್ತೇನೆ. Thanks ಸ್ನೇಹಿತರೆ.